ಹಾಯ್, ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಸ್ವಲ್ಪ ಜೋಶ್ ಬರ್ಲಿ. ತಲ್ವಾರ್ ಅನ್ನೋ ಸಿನಿಮಾ ಇವತ್ತು ಟ್ರೇಲರ್ ಲಾಂಚ್ ಆಗ್ತಾ ಇದೆ. ಧರ್ಮ ಅವರ cinema. And Aditi, you look very beautiful trailer ಅಲ್ಲಿ ಅಂಡ್ ಸಾಂಗ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅದಿತಿ ಕೂಡ ನನ್ನ ಹಳೆ ಪರಿಚಯನೇ. ಬ್ಯೂಟಿಫುಲ್ ಟ್ರೇಲರ್ ಧರ್ಮ. ಧರ್ಮ ಅವರು ಚಾಕ್ಲೇಟ್ ಬಾಯ್, ರೊಮ್ಯಾಂಟಿಕ್ ಹೀರೋ, ಅದು ಇದು, ಅಂಡ್ ಬಿಗ್ ಬಾಸ್ ಮನೇಲಿ ಮನ್ಮಥ ಅಂತ ಕರ್ಸ್ಕೊಂಡಿದ್ದಾರೆ. ಅದೆಲ್ಲ ಹೊರತುಪಡಿಸಿ ಟಾಸ್ಕ್ ಅಲ್ಲಿ ಕೂಡ ಅಷ್ಟೇ ರಗ್ಗೆಡ್ ಆಗಿ ಅದ್ಭುತವಾಗಿ ಆಡೋರು. ಅಂಡ್ ಮನೆ ಪೂರ್ತಿ ಅವರು ಜಗದೀಶ್ ಸರ್ ಜೊತೆಗೆ ಎದುರುಗಡೆ ನಿಂತ್ಕೊಂಡೆಲ್ಲ ವಾದ ವಿವಾದ ಜಗಳಗಳು ಅದೆಲ್ಲ ಮಾಡಿದ್ದಾರೆ. So he is again a rock star ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೇಲಿ. ಬರೀ ರೊಮ್ಯಾಂಟಿಕ್ ಹೀರೋ ಮಾತ್ರ ಅಲ್ಲ. ಅಂಡ್ ಎಸ್, ಸಿನಿಮಾ ನೋಡಿದಾಗ ತಲ್ವಾರ್ ಟ್ರೇಲರ್ ಅಲ್ಲಿ ಒಂದು ಎಲ್ಲ ಎಮೋಷನ್ಸ್ ಇರುವಂತ ಒಂದು ರೋಲರ್ ಕೋಸ್ಟರ್ ಅಂತಾನೆ ಹೇಳ್ಬೋದು. ನಾನು ಟ್ರೇಲರ್ ನೋಡಿದಾಗ ಹಾಗನ್ಸ್ತು. ಆಕ್ಷನ್ ಇದೆ, ಒಂದು ಸೆಂಟಿಮೆಂಟ್ ಇದೆ, ಒಂದು ಲವ್ ಸ್ಟೋರಿ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಕೂಡ ಇದೆ, ತಾಯಿ ಸೆಂಟಿಮೆಂಟ್ ಕೂಡ ಇದೆ ಅನ್ಸುತ್ತೆ. ಅಂಡ್ ಸೊ ಎಲ್ಲ ಇದೆ ತಲ್ವಾರ್ ಸಿನಿಮಾದಲ್ಲಿ. I can't wait to watch it. February 7th release ಆಗ್ತಾ ಇದೆ ತಲ್ವಾರ್. ನಿಜವಾಗ್ಲೂ ನಾನಂತೂ ಕಾತ್ರದಿಂದ ಕಾಯ್ತಾ ಇದ್ದೀನಿ Dharma to watch this movie. And Mumtaz Murali ಅವರೇ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದೀರಾ, ಟ್ರೇಲರ್ ಅಲ್ಲೇ ಗೊತ್ತಾಗ್ತಾ ಇದೆ. And Suresh sir, thank you for producing this amazing movie. ಇಡೀ ತಂಡಕ್ಕೆ, ಇಡೀ ತಲ್ವಾರ್ ತಂಡಕ್ಕೆ ತುಂಬಾ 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 ಒಳ್ಳೇದಾಗ್ಲಿ. ಎಸ್ಪೆಷಲಿ ನನ್ನ ವೆರಿ ಗುಡ್ ಫ್ರೆಂಡ್ ಧರ್ಮ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ. And I always wish you the best. ಇವ್ರು ಆಕ್ಚುಲಿ ಬಿಗ್ ಬಾಸ್ ಮನೇಲಿ ನನ್ನ one of the favourite contestants ಅಂದ್ರೆ ತಪ್ಪಾಗಲ್ಲ. ಅಂಡ್ ಅವ್ರನ್ನ ಆಕ್ಚುಲಿ ಒಂದ್ಸಲನೂ ನಾನು ನಾಮಿನೇಟೇ ಮಾಡಿಲ್ಲ ಅವ್ರನ್ನ, ಅಲ್ವಾ? So that proves how much I adore him as a person. ತುಂಬಾ ಒಳ್ಳೆ ವ್ಯಕ್ತಿತ್ವ ಇರುವಂತ ಒಬ್ಬ ಆಕ್ಟರ್, ಒಬ್ಬ ವ್ಯಕ್ತಿ. ಅಂಡ್ ನನ್ನ ಜೊತೆಗೆ ಡಾನ್ಸ್ ಕೂಡ ಮಾಡಿದ್ದಾರೆ. ನಾನು ಅವ್ರ ಜೊತೆಗೆ ಡಾನ್ಸ್ ಮಾಡಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು.
ನಿಮ್ಮಿಂದ ನಾನು ಡ್ಯಾನ್ಸ್ ಮಾಡಿದ್ದಿಲ್ಲ, ಭಾಳ ಕಷ್ಟ ಆಗ್ತಿತ್ತು. ಆ್ಯಕ್ಚುಲಿ ಇವರಿಂದಾನೇ ನಾನು ಡ್ಯಾನ್ಸ್ ಮಾಡಿದ್ದೆ ಆ ಸಾಂಗಿಗೆ. So thanks to you Rakkamma.
Rakkamma. But anyways, all the best Talvar team. And ದಯವಿಟ್ಟು ಎಲ್ಲರೂ ಈ ಒಂದು ತಲ್ವಾರ್ ಟ್ರೇಲರ್ ಏನಿದೆ ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. And all the very best Talvar team. Keerthiraj sir, very happy to see you sir. Finally I got the opportunity to meet you. Really nice to see you here sir.
Huge fan of you sir. ನಾನು ಹೇಳ್ತಾ ಇದ್ದೆ ನಿಮಗೆ, ನಾನು ಇತ್ತೀಚೆಗಿರೋ ಮೂವೀಸ್ಗಿಂತ ನನಗೆ ಹಳೆ ಸಿನಿಮಾಗಳು ತುಂಬಾ ಇಷ್ಟ ಆಗೋದು. ಅಂಡ್ ನಿಮ್ಮ ಸಿನಿಮಾಸ್ ಅಂತೂ ಎಲ್ಲಾನು ಆಲ್ಮೋಸ್ಟ್ ನೋಡಿದ್ದೀನಿ sir. So nice to have you. All the best Talvar team. Yes, ಒಳ್ಳೇದಾಗ್ಲಿ.
Thank you, thank you so much. Thank you Aishwarya ಅವರೇ, thank you so much for coming. It's really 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 sweet.
ಏ, ನಂದೊಂದು Request ಇದೆ ಧರ್ಮ, ಅಲ್ಲಿ ಟ್ರೇಲರ್ ಅಲ್ಲಿ ಒಂದು ಡೈಲಾಗ್ ಹೇಳ್ತೀರಾ ನೀವು, ಅದನ್ನ ರಿಪೀಟ್ ಮಾಡ್ಬೋದಾ ಇಲ್ಲಿ?
ಯಾವ್ದೇನು
ನಾನು ಒಂದ್ಸಲ ತಲ್ವಾರ್ ಹಿಡಿದ್ರೆ ನಾನ್ ಹೇಳಕ್ ಹೇಳಿ ಇಲ್ಲ, ನೀವ್ ಹೇಳಿದ್ರೆ ಚಂದ ಅದು.
ನೀವು ಹೇಳಿ. ಏನ್ ಸರ್ ಅದು? ಟೆನ್ಷನ್ ಎಲ್ಲ ಮಾಡ್ತಾರೆ.
ಅಂದ್ರೆ ನೀವು ನಾನು ಒಂದ್ಸಲ ತಲ್ವಾರ್ ಹಿಡಿದ್ರೆ
ಹೌದೇ? ಹಾ.
ಅಲ್ಲ ಅಲ್ಲ, ತಪ್ಪ ತಪ್ಪ ಹೇಳ್ತಾ ಇದ್ದೀನಿ.
ಏಯ್ ಬೇಡ.
ಇಲ್ಲಿ ಇರೋರೆಲ್ಲ ಅನಾಥ ಶವಗಳಾಗಿ ಹೋಗ್ತೀರಾ.
ನಾನು ಒಂದ್ಸಲಿ ತಲ್ವಾರ್ ಹಿಡಿದ್ರೆ ಇಲ್ಲಿರೋರೆಲ್ಲ ತಿಲಕ ಇಲ್ದೆ ನಮ್ ಮಡಗೋದೇ ಬೇಡ.
ಇಲ್ಲ.
ಇಲ್ಲ, ಸಿನಿಮಾ ನೋಡ್ಬಿಡಿ ಇದನ್ನ.
ಬೆಸ್ಟ್. ಇಲ್ಲ, ಇನ್ನೊಂದಿದೆಯಲ್ಲ ಗಾಡಿ. ಇಲ್ಲ, ಅದಕ್ಕಿಂತ ಇನ್ನೊಂದಿದೆ. ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ, ಒಂದ್ಸಲಿ ಗಾಡಿ ಗ್ಯಾರೇಜಿಗೆ ಹೋದ್ರೆ ಪಂಚರ್ ಹಿಂದ ಮುಂದ ಅಂತ ನೋಡಲ್ಲ, ನಟ್ಟು ಬೋಲ್ಟ್ ಟೈಟ್ ಮಾಡ್ತಾ ಇರ್ತೀನಿ. ಅದಿದೆ. Thank you, thank you so much Aishwarya ಬಂದಿದ್ದಕ್ಕೆ. I think ಆ ಒಂದೇ ಒಂದು ಫೋನ್ ಕಾಲು, ನನ್ನ ಸಿನಿಮಾ ಪ್ರಮೋಷನ್ನು ಟ್ರೈಲರ್ ಲಾಂಚ್ ಅಂತ ಫೋನ್ ಮಾಡಿದ ತಕ್ಷಣ she was very spontaneous, immediate ಒಪ್ಕೊಂಡಿಲ್ಲ, ನಾನು ಬರ್ತೀನಿ, ಏನೇ ಒಂದು ಮೇಕ್ ಟೈಮ್ ಅಂಡ್ ಕಮ್ ಅಂತ. So thank you so much. And Bigg Boss ಮನೇಲೂ ಅಷ್ಟೇ, ಅವ್ರು ಹೇಳ್ದಂಗೆ I think one energy, ಯಾವಾಗಾದ್ರೂ ನಾನು ಒಂಚೂರು ಡೌನಲ್ಲಿ ಇದ್ದಾಗ I think ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ she was very nice and very good energy. And starting ಅದೇ ಅವ್ರು ಹೇಳಿದ್ದು ನಾಮಿನೇಷನು ಯಾವತ್ತೂ ಮಾಡಿಲ್ಲ ನನಗೆ, <laughs> ಸೊ ಅದೊಂದು. And thank you, thank you so much once again for coming.
Okay, Shishir ಅವರೇ ಒಂದೆರಡು ಮಾತಾಡಬೇಕು ಅಂತ.
ಓಕೆ ಪ್ರತಿಭಾ ಅವರೇ, ಮಾತಾಡ್ತೀನಿ. Because ಪ್ರತಿಭಾ ನಾನು ಕೆಲಸ ಮಾಡಿದ್ವಿ ಒಟ್ಟಿಗೆ, ಅದಕ್ಕೆ ಕಾಲು ಹಿಡಿತಾ ಇದ್ದೀನಿ. ಎನಿವೇಸ್, ಟ್ರೈಲರ್ ನೋಡಿದಾಗ ತುಂಬಾ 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 ಖುಷಿ ಆಯ್ತು. ಒಂದು ಸಿನಿಮಾದ ಕ್ವಾಲಿಟಿನ ನೋಡ್ಬೇಕು ಅಂದ್ರೆ ಇಡೀ ಸಿನಿಮಾಗಿಂತ ಒಂದು ಟ್ರೈಲರ್ ಅಲ್ಲೇ ಗೊತ್ತಾಗುತ್ತೆ ಒಂದು ಸಿನಿಮಾ ಕ್ವಾಲಿಟಿ ಯಾವ ತರ ಇದೆ, ಅದರ ಮೇಕಿಂಗ್ ಯಾವ ತರ ಇದೆ ಅಂಡ್ ಸಿನಿಮಾ ಯಾವ ತರ ಇರಬಹುದು ಅನ್ನೋದಕ್ಕೆ ಇನ್ವಿಟೇಷನ್ ಟ್ರೈಲರ್. ಸೊ ಅದ್ಭುತವಾಗಿರೋ ಇನ್ವಿಟೇಷನ್ ಕೊಟ್ಟಿದ್ದಾರೆ ಸರ್, ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ ಟ್ರೈಲರ್. ಅಂಡ್ ಧರ್ಮ, ನಾನು ಅವಾಗ್ಲೇ ಹೇಳಿದಾಗೆ ತುಂಬಾ ಚಾಕ್ಲೇಟ್ ಚಾಕ್ಲೇಟ್ ಆಗಿ ತುಂಬಾ ನೋಡಿದ್ವಿ, ಲವ್ ಬಾಯ್ ತುಂಬಾ ನೋಡಿದ್ವಿ. ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ವೇರಿಯೇಷನ್ಸ್ ಬೇಕಾಗುತ್ತೆ ಅವ್ರ ಜೀವನದಲ್ಲಿ ಪಾತ್ರ ಮಾಡೋ ಪಾತ್ರಗಳಲ್ಲಿ. ಸೊ ಹಾಗಾಗಿ ಈ ಒಂದು ವೇರಿಯೇಷನ್ ಧರ್ಮ ಕೆರಿಯರ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತು. ನಾನು ಧರ್ಮ ಬಿಗ್ ಬಾಸ್ ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಸಿನಿಮಾಗಳ ಬಗ್ಗೆ ತುಂಬಾ ಮಾತಾಡ್ತೀವಿ ನಾವು. ತುಂಬಾ ಪ್ಯಾಷನ್ ಇಟ್ಕೊಂಡಿರುವಂತ ವ್ಯಕ್ತಿ ಸಿನಿಮಾ ವಿಚಾರದಲ್ಲಿ ಅಂಡ್ ಮಾಡೋ ಕೆಲ್ಸದ ವಿಚಾರದಲ್ಲಿ ತುಂಬಾ ಪ್ಯಾಷನೇಟ್ ಆಗಿರುವಂತ ವ್ಯಕ್ತಿ ಧರ್ಮ.
ತುಂಬಾ ಏನೇನೋ ಬೇರೆ ಬೇರೆ ಕನಸುಗಳಿದೆ ಧರ್ಮಂಗೆ. ಈ ತರ ಪಾತ್ರಗಳು, ಆ ತರ ಪಾತ್ರಗಳು, ಒಂದಷ್ಟು ಕೆಲಸಗಳು ಬೇರೆ ತರ ಮಾಡ್ಬೇಕು ಅನ್ನೋ ಕನಸುಗಳೆಲ್ಲ ಇದೆ. ಸೊ ಆ ಎಲ್ಲಾ ಕನಸುಗಳಿಗೆ ಈ ಸಿನಿಮಾ ನಾಂದಿ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಇಷ್ಟು ದಿನ ನೀವು ನೋಡದೇ ಇರುವಂತ ಧರ್ಮನ ತಲ್ವಾರ್ ಸಿನಿಮಾ ಮುಖಾಂತರ ನೀವು ನೋಡಕ್ ಹೋಗ್ತಾ ಇದ್ದೀರಾ. And he's gonna rock for sure. ಯಾಕಂದ್ರೆ ಟ್ರೈಲರ್ ಅಲ್ಲಿ ಆ ಒಂದು ಭರವಸೆ ಮೂಡಿಸ್ಬಿಟ್ಟಿದ್ದೀರಾ, ತುಂಬಾ ಖುಷಿ ಆಯ್ತು. ಅಂಡ್ ಸಿನಿಮಾದ ವೇರಿಯೇಷನ್ಸ್ ಕೂಡ ನೋಡ್ತಾ ಹೋದಾಗ ಒಂದು ಮಾಸ್ ಅಪೀಲ್ ಟ್ರೈಲರ್ ನೋಡಿದ್ವಿ, ಹಾಗೆ ತಾಯಿ ಬಗ್ಗೆ ಒಂದು ಸೆಂಟಿಮೆಂಟ್ ಸಾಂಗ್ ನೋಡಿದ್ವಿ. ಸೊ ಈ ತರದೆಲ್ಲ ನೋಡಿದಾಗ ಎಲ್ಲಾ ಆಸ್ಪೆಕ್ಟ್ಸ್ ಇರುವಂತ ಸಿನಿಮಾ ಅಂತ ನನಗೆ ಅನಿಸ್ತಾ ಇದೆ. ರೊಮ್ಯಾನ್ಸ್ ಕೂಡ ಇರುತ್ತೆ, ಆಬ್ವಿಯಸ್ಲಿ ಧರ್ಮ ಇದ್ಮೇಲೆ ರೊಮ್ಯಾನ್ಸ್ ಇರಲೇಬೇಕು, ಅದಿದ್ದೇ ಇರುತ್ತೆ ಆಬ್ವಿಯಸ್ಲಿ. ಸೊ ಇವೆಲ್ಲವೂ ಒಂದು ಪ್ಯಾಕೇಜ್ ಆಗಿ ಬರ್ತಿರುವಂತ ಸಿನಿಮಾ ತಲ್ವಾರ್ ಅಂತ ಅನಿಸ್ತದೆ. ತುಂಬಾ ಕಾಯ್ತಾ ಇದ್ದೀನಿ ನೋಡೋದಕ್ಕೆ. ಫೆಬ್ರವರಿ 7ನೇ ತಾರೀಕು first day first show with Dharma. I promise theatre ಅಲ್ಲಿ ಹೋಗಿ ಸಿನಿಮಾನ ನೋಡೇ ನೋಡ್ತೀವಿ, ನಾವೆಲ್ಲರೂ ಬರ್ತೀವಿ ಪಕ್ಕಾ.
Wow, thank you, thank you so much.
First day first show Talvar cinema February 7ನೇ ತಾರೀಕು ನಾವೆಲ್ಲರೂ ನೋಡ್ತೀವಿ. ಅಂಡ್ ಟ್ರೈಲರ್ನ, ಸಾಂಗ್ಸ್ನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ ನೋಡ್ಲಿ ಎಲ್ರು. ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ ಅಂತ ಎಲ್ರಿಗೂ ಗೊತ್ತಾಗಿ ಒಂದು ಕನ್ನಡ ಸಿನಿಮಾನ ಎಲ್ರು ಬಂದು ಥಿಯೇಟರ್ ನೋಡುವಾಗ ಆಗ್ಲಿ ಅಂತ ಕೇಳ್ಕೊತಾ, all the very best to the whole team. Thank you.
Thank you, thank you so much Shishir, thank you so much. Shishir ಅಷ್ಟೇ, first invitation I think audio ಲಾಂಚ್ಗೆ ನಾನು ಶಿಶಿರ್ಗೆ ಫೋನ್ ಮಾಡಿದ್ದು. Is like darling 100% ಅಲ್ಲಿ ಇರ್ತೀನಿ. So thank you so much. More than family ಅಂತಲೇ ಹೇಳ್ಬೋದು ಶಿಶಿರ್. ಯಾಕಂದರೆ ಒಂದು ಇಂಟರ್ವ್ಯೂ ಹೇಳಿದ್ರು ಧರ್ಮ ಬಗ್ಗೆ ಕೇಳಿದಾಗ ನಾನು ಅಂತ. ಸೊ it is like ಇಬ್ಬರು ಒಂದೇ ಕನ್ಸುಗಳು ಕಟ್ಕೊಂಡಿದ್ದೀವಿ. ಆ್ಯಂಡ್ ಬಿಗ್ ಬಾಸ್ ಮನೇಲಿ ಇದ್ದಾಗ್ಲೂ I think ನಾವು ಜಾಸ್ತಿ ಮಾತಾಡ್ತಿದ್ದಿದೆ ಸಿನಿಮಾ. ನಾವು ಯಾವತ್ತೂ ಜಗಳ ಆಡಿರಲಿಲ್ಲ, ಇಲ್ಲ ಯಾವತ್ತೂ ಏನೋ ಬೇರೆದೇನೋ ಬೇರೆಯವ್ರ ಬಗ್ಗೆ ಮಾತಾಡೋದಾಗ್ಲಿ ಇದು ಅದು ಯಾವತ್ತೂ ಇರಲಿಲ್ಲ. ಬಟ್ ಬಿಗ್ ಬಾಸ್ ಮನೇಲಿ ನಾವು ಯಾವಾಗಲೂ ಮಾತಾಡ್ ಬರೀ ಸಿನಿಮಾ ಸಿನಿಮಾ, ನಮ್ಮ ಕನ್ಸುಗಳು, ನಾವು ಏನೇನು ಮಾಡ್ಬೋದು ಮುಂದೆ, ಯಾವ ಥರ ಏನು ಇಲ್ಲಿಂದ ಹೋದ್ಮೇಲೆ ಬಿಗ್ ಬಾಸ್ ಮನೆಯಿಂದ ಯಾವ ಥರ ಒಂದು ಮೈಲೇಜ್ ತೊಗೊಂಡು ಯಾವ ಥರ ಇರ್ಬೋದು ಅಂತ. So thank you so much, wonderful time with you, and thank you so much for coming. Thank you, all the best. Anusha ಆಮೇಲೆ.
Okay, thank you Shishir ಅವರೇ. Thanks, thank you so much for coming. ಜೋರಾದ ಚಪ್ಪಾಳೆ. Thank you so much for coming Shishir ಅವರೇ. ಚಪ್ಪಾಳೆ ನಿಲ್ಲಿಸಬಾರ್ದು. Thank you ಐಶ್ವರ್ಯ ಅವರೇ.